ಮುಖಂಡರನ್ನ, ಕಾರ್ಯಕರ್ತರನ್ನ ಅಥವಾ ಪಕ್ಷವನ್ನ ನಂಬಿಕೊಂಡು ಬಂದಿರತಕ್ಕಂಥವ್ರ ಬಗ್ಗೆ ಯಾವ ರೀತಿ ನಿಲುವನ್ನ ತಾಳಿದ್ದಾರೆ, ಹೇಗೆ ಬೆಂಬಲವನ್ನು ಕೊಟ್ಟಿದ್ದಾರೆ ಅಂತ ಇರ್ತಕ್ಕಂಥದ್ದು ಇಡೀ ರಾಜ್ಯ ನೋಡಿದೆ. ಇವತ್ತು ಸನ್ಮಾನ್ಯ ವಿಶ್ವನಾಥ್ ಅವರು ಹಿರಿಯರಿದ್ದಾರೆ, ಯಾರೂ ಕೂಡ ಅನ್ಕೊಂಡಿರಲಿಲ್ಲ ಇವತ್ತು ನ್ಯಾಯಾಲಯದಲ್ಲಿ ಈ ರೀತಿ ತೀರ್ಪು ಹೊರ ಬರ್ತದೆ ಅಂತೇಳಿ.
ಕೇಬಲ್ ಲೋಗೋ ಸರ್ ಬರ್ತದೆ ಗಿಡಿ ಆಡಿಯೋ ಬರೋಲ್ಲ,
ಈಗ ಬಂದಿರೋ ನಮಗೂ ಕೂಡ ತುಂಬಾ ಆಘಾತವನ್ನು ತಂದಿರತಕ್ಕಂಥದ್ದು.
ಆಡಿಯೋ ಹೊಡಿತಲ್ಲ ಸರಿಯಾಗಿ. ಹ್ಞೂ, ಕಡಿಮೆ ಇದೆ.
ಇದ್ರ ಬಗ್ಗೆ ಬರೋ ದಿನಗಳಲ್ಲಿ ಪಕ್ಷದ ಹಿರಿಯ ಮುಖಂಡರು ಚರ್ಚೆ ಮಾಡಿ ಇದ್ರ ಬಗ್ಗೆ ಏನು ಮುಂದಿನ ಕ್ರಮ ಕೈಗೊಳ್ಳಬೇಕು ಅನ್ನೋದ್ರ ಬಗ್ಗೆ ತೀರ್ಮಾನವನ್ನು.
ಫೋನಿಂದ.
ಇವತ್ತು ವಿರೋಧ ಪಕ್ಷದವ್ರಿಗೆ ಭಾರತೀಯ ಜನತಾ ಪಾರ್ಟಿ ಬಗ್ಗೆ, ಯಡಿಯೂರಪ್ಪನವ್ರ ಬಗ್ಗೆ ಮಾತಾಡ್ತಕ್ಕಂಥದ್ದು ಏನೂ ಉಳ್ಕೊಂಡಿಲ್ಲ. ಅದರಲ್ಲೂ ಕೂಡ ವಿಶೇಷವಾಗಿ KR ಪೇಟೆನಲ್ಲಿ ಶಿರಾ ಕ್ಷೇತ್ರದಲ್ಲಿ ತಮ್ಮ ಅಸ್ತಿತ್ವವನ್ನು ಕಳ್ಕೊಂಡು ಇವತ್ತು ಮುಖ ತೋರ್ಸಕ್ಕೆ ಅವ್ರ ಕೈಯಲ್ಲಿ ಆಗ್ತಾ ಇಲ್ಲ. ಹಾಗಾಗಿ ಹತಾಶರಾಗಿ ಇವತ್ತು ವಿರೋಧ ಪಕ್ಷಗಳು ಇವತ್ತು ಸನ್ಮಾನ್ಯ ಮುಖ್ಯಮಂತ್ರಿಗಳ ಬಗ್ಗೆ ಮಾತಾಡ್ತಾ ಇದ್ದಾರೆ. ಅದ್ರ ಬದಲು ಚುನಾವಣೆ ಬಂದು ಚುನಾವಣೆಯಲ್ಲಿ ಎದುರಿಸ್ತಕ್ಕಂಥ ಒಂದು ನೈತಿಕ ಶಕ್ತಿಯನ್ನ ಇವತ್ತು ಸ್ಥೈರ್ಯವನ್ನು ಕಳ್ಕೊಂಡಿದ್ದಾರೆ. ಹಾಗಾಗಿ ಹತಾಶ ಮನೋಭಾವದಿಂದ ಈ ರೀತಿ ಹೇಳಿಕೆ ಕೊಡ್ತಾರೆ. ಅದಕ್ಕೆ ನಾನು ಹೆಚ್ಚಾಗಿ ನೀಡೋದಕ್ಕೆ ಇಚ್ಛೆ ಪಡ್ತೀನಿ. ಕಾಂಗ್ರೆಸ್ ಪಕ್ಷದವ್ರು ಏನು ಇವತ್ತು ನನ್ನ ಬಗ್ಗೆ ಆರೋಪ ಮಾಡ್ತಾ ಇದ್ರೆ, ಇವತ್ತು ಚೆಕ್ಕಲ್ಲಿ ತಗೊಬಂದಿದ್ರೆ, RTGS ಅಲ್ಲಿ ತಗೊಬಂದಿದ್ರೆ ಅದ್ರ ಬಗ್ಗೆ ಮಾಧ್ಯಮದ ಮುಂದೆ ತೋರಿಸ್ಲಿ. ಸುಮ್ಮನೆ ಯಾವನೋ ರೋಡಲ್ಲಿ ಬಂದವನು ಆರೋಪ ಮಾಡ್ತಾನೆ ಅಂತೇಳಿ ಅದ್ರ ಬಗ್ಗೆ ಯಾರು ಮುಖಂಡರು ಮಾತಾಡೋ ನಿಜವಾಗ್ಲೂ ಕೂಡ ಅದು ಅರ್ಥ ಇಲ್ಲ. ಅಷ್ಟು ಮಾತ್ರ ನಾನು ಹೇಳ್ತೀನಿ.